ಈ ವಾರ ಶನಿವಾರನೇ ಔಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಅದು ಡಬಲ್ ಎಲಿಮಿನೇಷನ್ ಕೂಡ ನಿರ್ಧಾರವಾಗಿದೆ. ಹೌದು, ಈ ವಾರ ಡಬಲ್ ಎಲಿಮಿನೇಷನ್ ಮಾಡಲಾಗ್ತದೆ ಅಂತ ಹೇಳಲಾಗಿದೆ. ಹಾಗಾದರೆ ಈ ಟಾಪ್ ಇಬ್ಬರು ಹೋಗೋರು ಯಾರು? ಇದರ ವೋಟಿಂಗ್ ಲಿಸ್ಟ್ ಬಂದಿರೋದು ಏನು ನೋಡೋಣ ಬನ್ನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡಿ. ಆಯ್ತಾ, ಕಾರ್ತಿಕ್ಗೆ ಹದಿನೈದು ಪರ್ಸೆಂಟ್ ವೋಟ್ ಬಂದಿದ್ದರೆ, ವರ್ತೂರ್ ಸಂತೋಷ್ ಅವರಿಗೆ ಇಪ್ಪತ್ತೈದು ಪರ್ಸೆಂಟ್ ಬಂದಿದೆ, ವಿನಯ್ ಅವರಿಗೆ ಕೇವಲ ಆರು ಪರ್ಸೆಂಟ್ ಬಂದಿದೆ ಅಂತ ಇನ್ನೊಂದು ಕಡೆ ತುಕಾಲಿ ಸಂತೋಷ್ ಅವರಿಗೆ ಕೂಡ ವೋಟಿಂಗ್ ಬಂದಿದೆ ಅಂತ ಒಂದರಲ್ಲಿ ಹೇಳ್ತಿದ್ದಾರೆ. ಆದರೆ ಮತ್ತೊಂದರಲ್ಲಿ ನೋಡ್ತಾ ಹೋದರೆ ತನಿಷ್ ಅವರಿಗೆ ಕೇವಲ ಮೂರು ಪರ್ಸೆಂಟ್ ವೋಟ್ ಬಂದಿದೆ, ನಮ್ರತಾ ಅವ್ರಿಗೂ ಕೇವಲ ಎರಡು ಪರ್ಸೆಂಟ್ ವೋಟಿಂಗ್ ಬಂದಿದೆ. ಟಾಪ್ ಟೂ ಅಲ್ಲಿ ಇವರಿಬ್ಬರೇ ಹೋಗಬಹುದು ಅಂತಲೇ ಕೂಡ ಅಂದಾಜಿಸಲಾಗ್ತಿದೆ. ನಮ್ರತಾ ಮತ್ತು ತನಿಷಾ ಅವರು ಈ ಡಬಲ್ ಎಲಿಮಿನೇಷನಲ್ಲಿ ಬಲಿಯಾಗಲಿದ್ದಾರೆ. ಮೊದಲನೇ ದಿನದ ಎಲಿಮಿನೇಷನಲ್ಲಿ ಬಹುತೇಕ ನಮ್ರತಾ ಅವರೇ ಹೊರಬೀಳೋ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ ಸ್ನೇಹಿತರೆ. ಹೌದು, ಅವರು ಆರು ಪರ್ಸೆಂಟ್ ವೋಟು ಅಂತ ತೋರಿಸಲಾಗಿದೆ, ಆದರೂ ಕೂಡ ಅವರೇ ಬರ್ಬೋದು. ಎರಡನೇ ದಿನದ ಎಲಿಮಿನೇಷನಲ್ಲಿ ತನಿಷಾ ಅವರು ಬಹುತೇಕ ಹೊರಗೆ ಬರೋದ್ರಲ್ಲಿ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತದೆ. ಹೌದು, ಇವರಿಬ್ಬರು ಈ ವಾರದ ಡಬಲ್ ಎಲಿಮಿನೇಷನಲ್ಲಿ ಬಲಿ ಆಗಬಹುದು ಅಂತ ಕೂಡ ಈಗ ಬಹುತೇಕ ಅಂದಾಜಿಸಲಾಗಿದೆ. ಹಾಗೆ ವೋಟಿಂಗ್ ಪರ್ಸೆಂಟೇಜ್ ಕೂಡ ನಾವು ನಿಮಗೆ ಈಗಾಗಲೇ ತೋರಿಸಿದ್ದೀವಿ. ನಿಮ್ಮ ಪ್ರಕಾರ ಯಾರು ಹೊರಗೆ ಬರಬೇಕು ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.